ಅಥವಾ ಸಿ ಬಿ I ಈ ಥರ ವಹಿಸ್ಬೇಕಾ ಅಥವಾ ಇದೇ ಸಾಕಾ, ಎಸ್ ಐ ಟಿನೇ ಸಾಕಾ ಅಂತ?
ಇಲ್ಲ, ಇದನ್ನ ಈ ಎಸ್ ಐ ಟಿ ಏನ್ ರಿಪೋರ್ಟ್ ಕೊಡ್ತಾರೆ ನೋಡ್ಕೊಂಡು ಎಸ್ ಐ ಟಿ ಅವರೇ ಅವರನ್ನ ಮಂಪರು ಪರೀಕ್ಷೆಗೆ ವಶಪಡಿಸಿದ್ರೆ ಒಳಪಡಿಸಿದ್ರೆ ಆಗ ಸತ್ಯ ಹೊರಗೆ ಬರ್ತದೆ. ಆಮೇಲೆ ನೋಡೋಣ.
ಆಮೇಲೆ ಯೂಟ್ಯೂಬರ್ ಮೇಲೆ ದುಡ್ಡು ಹಂಚಿಕೆ ಆಗಿ ಇಡಿ ಕೊಡಬೇಕು ಅಂತ ಬೇಡಿಕೆ, ಅಂದ್ರೆ ಎನ್ ಐ ಕೊಡಬೇಕು ಅಂತ ನಿನ್ನೆ ಅರಗ ಜ್ಞಾನೇಂದ್ರ ಅವರು ಹೇಳಿದ್ರು.
ವಿದೇಶಿ ಹಣ
ವಿದೇಶಿ ಹಣ ವ್ಯವಹಾರ ಕೂಡ ಆಗಿದೆ.
ಅದನ್ನ ಎನ್ ಐ ಕೊಡ್ಬೇಕು. ವಿದೇಶಿ ಹಣ ಇದರಲ್ಲಿ ಕೆಲಸ ಮಾಡಿ ಅಂತ ನಮಗೂ ಬರ್ತಾ ಇದೆ.
ಇಡಿ
ಇ ಡಿ ಎಂಟ್ರಿ ಆಗ್ಬೇಕು ಮತ್ತು ಈ ಫಾರಿನ್ ಅಫೇರ್ಸ್ ಮಿನಿಸ್ಟ್ರಿ ಅಫೇರ್ ಅವರು ಅವರು ಇನ್ವಾಲ್ವ್ ಆಗ್ಬೇಕು. ಆ ಮೂಲಕ ಸಿ ಬಿ ಐ ತನಿಖೆ ಕೂಡ ಆಗ್ಬೇಕು. ಇವರು ಒಂದು ಧರ್ಮಸ್ಥಳ ಅಂತ ಶ್ರದ್ಧಾ ಕೇಂದ್ರದ ಮೇಲೆ ದ- ಭಕ್ತ ಭಕ್ತರು ನಡ್ಕೊಳ್ತಕ್ಕಂಥ ಅಷ್ಟೊಂದು ಹ್ಮ್, ವ್ಯವಸ್ಥಿತವಾಗಿ ಮಾಡ್ತಾರೆ ಅಂತ ಹೇಳಿದ್ರೆ ಇದ್ರ ಹಿಂದೆ ದೊಡ್ಡ ಷಡ್ಯಂತ್ರ ಇದೆ, ಅದನ್ನು ಎಳಿಬೇಕು. ಮತ್ತೆ ಷಡ್ಯಂತ್ರ ಅಂತ ಹೇಳಿ ಸರ್ಕಾರದಾಗಿದ್ದವರೇ ಹೇಳೋದಿದೆಯಲ್ಲ, ಮಂತ್ರಿಗಳು ಹೇಳೋದಿದೆಯಲ್ಲ, ಇದು ಸಂವಿಧಾನಕ್ಕೆ ಮತ್ತು ಮಂತ್ರಿಮಂಡಲಕ್ಕೆ ಮಾಡ್ಕ ಮಾಡೋಂಥ ಅವಮಾನ. ಯಾಕಂದ್ರೆ ಡಿ ಕೆ ಅವರೇ ಹೇಳಿದ್ದಾರೆ ಷಡ್ಯಂತ್ರ ಇದೆ ಅಂತ. ಷಡ್ಯಂತ್ರ ಇದ್ದಿದ್ದು ಇವ್ರಿಗೆ ಗೊತ್ತಿದ್ರೆ ಕ್ಯಾಬಿನೆಟ್ ಅಲ್ಲಿ ಎಸ್ ಐ ಟಿ ಯಾಕೆ ಮಾಡಿಸಿದ್ರು? ಷಡ್ಯಂತ್ರದ ಪ- ವಿರುದ್ಧ ಮಾಡ್ಬೇಕಾಗಿತ್ತಲ್ಲ. ಕ್ಯಾಬಿನೆಟ್ ಅಲ್ಲಿ ಕ್ಯಾಬಿನೆಟ್ is one, ಅದ್ರಲ್ಲಿ ಯಾವ ಭಿನ್ನಮತ ಇರಲ್ಲ. ಹೊರಗೆ ಬಂದು ಮಾತಾಡೋದು ಒಂದು, ಕ್ಯಾಬಿನೆಟ್ ಒಂದು ಮಾತಾಡಿದ್ರೆ ಇದು ಸರಿಯಲ್ಲ. ಇದು ಆಡಳಿತ ಪಕ್ಷದವ್ರು ನಡ್ಕೊಂತಿರೋದು ಸರಿ ಇಲ್ಲ, ನೂರಕ್ಕೆ ನೂರು ಸರಿ ಇಲ್ಲ ಅಂತ ಅವರಿಗೆ ಗೊತ್ತಾಗಿದೆ.
ಎಡಪಂಥೀಯರ ಬ- ಒತ್ತಡಕ್ಕೆ ಸರ್ಕಾರ ಈ ತರ ಮಾಡಿದೆ ಸರ್.
ಎಡಪಂಥರಿಗೆ ಹೋಲ್ದ್ರು ಮತ್ತೇನಕ್ಕೆ ಹೋಲ್ದ್ರು ಗೊತ್ತಿಲ್ಲ ನಮಗೆ. ಸರಿಯಾಗಿ ಸರ ಸರ್ಕಾರ ನಡವಳಿಕೆ ಸರಿ ಇರಲಿಲ್ಲ. ಈ ಹ್ಯಾಂಡಲ್ ಮಾಡಿದ್ದು ಸರಿ ಇಲ್ಲ. ಸುಮ್ಮನೆ ಏನೋ ಒಂದು ಮಾಡ್ಬಿಡೋಣ, ಯಾರಿಗೋ ಕೆಟ್ಟದ್ದು ತಂದು ಬಿಡೋಣ, ಸಿಕ್ಬಿಡುತ್ತೆ ಅಂತ ಹೋಗಿ ಈಗ ಸಿಗಾಕೊಂಡಿದ್ದಾರೆ, ಒದ್ದಾಡ್ತಾರೆ ಹೊರಗೆ ಬರೋದು.